Gadag ಜಿಲ್ಲೆ ರೋಣ ತಾಲೂಕಿನ ಆಡಳಿತ ವತಿಯಿಂದ ಮತದಾನ ಜಾಗೃತಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಸ್ವೀಪ್ ಸಮಿತಿ ಹಾಗೂ ಅಂಗನವಾಡಿ ಶಿಕ್ಷಕಿಯರು, ಊಟದ ಸಹಾಯಕರು ಹಾಗೂ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿ ವರ್ಗದವರು ಹಾಗೂ ಸಿಬ್ಬಂದಿಯವರು ಈ ಒಂದು ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮಕ್ಕೆ ಎಸ್ಎಸ್ ರಿತ್ತಿ ಮತಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ಹಸಿರು ನಿಶಾನೆ ತೋರುವ ಮೂಲಕ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಸಿದ್ದಾರೂಢ ಮಠದಿಂದ ಸೂಡಿ ಸರ್ಕಲ್, ಮಲ್ಲನಬಾವಿ ಕ್ರಾಸ್, ಭೂತರಾಜನ ಕಟ್ಟೆವರೆಗೆ ಮತದಾನ ಜಾಗೃತಿ ಜಾಥಾ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ರೋಣ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿ ವರ್ಗದವರು, ಸಿಬ್ಬಂದಿಗಳು, ಅಂಗನವಾಡಿ ಶಿಕ್ಷಕಿಯರು ಮತ್ತು ಇನ್ನೂ ಹಲವರು ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಗಳ ಸಹಯೋಗದಲ್ಲಿ, ತಾಲೂಕಿನ ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ಇಂದು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಾಥಾದ ಮೂಲಕ ದೇಶದ ಪ್ರತಿ ಜನರು ಸಹಿತ ತಿಂಗಳ ಏಳನೇ ತಾರೀಕು ಮತದಾನ ಕಾರ್ಯಕ್ರಮವನ್ನು ಚಾಲೂ ಆಗ್ತದೆ. ಅದರಲ್ಲಿ ತಾವೆಲ್ಲ ಪಾಲ್ಗೊಂಡು ಈ ದೇಶದ ಚುನಾವಣಾ ಪರ್ವ ಅಂತ ನಾನು ಹೇಳ್ತೀನಿ, ಹಿಂದವರೆಲ್ಲ ದೇಶದ ಗರ್ವ ಅಂತ ಹೇಳ್ಬೇಕು. ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ, ಮತದಾನ ಮಾಡಿ. ನಿಮ್ಮ ಮತ, ನಿಮ್ಮ ಮತ, ಮತದಾನ ಪವಿತ್ರ ಕಾರ್ಯ. ಮತದಾನ, ಮತದಾನ, ಚುನಾವಣಾ ಪರ್ವ, ದೇಶದ ಗರ್ವ. ಚುನಾವಣಾ ಪರ್ವ, ಚುನಾವಣಾ ಪರ್ವ, ಮತದಾನ ಮಾಡಿ ಕಡ್ಡಾಯವಾಗಿ, ಮತದಾನ ಮಾಡಿ ಕಡ್ಡಾಯವಾಗಿ. ಆಮಿಷಕ್ಕೆ ಒಳಗಾಗದಿರಿ, ಆಮಿಷಕ್ಕೆ ಒಳಗಾಗದಿರಿ, ಯೋಚಿಸಿ ಮತ ಚಲಾಯಿಸಿ. ಆಮಿಷಕ್ಕೆ ಒಳಗಾಗದಿರಿ, ಆಮಿಷಕ್ಕೆ ಒಳಗಾಗದಿರಿ. ಚುನಾವಣಾ ಪರ್ವ, ಚುನಾವಣಾ ಪರ್ವ, ನಿಮ್ಮ ಮತ ದೇಶಕ್ಕೆ ಹಿತ, ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ.